ಕೃಷಿ ಪ್ರಧಾನ ಮಧ್ಯಮ ವರ್ಗದ ಕುಟುಂಬ, ಸಾಹಿತ್ಯದ ಗಂಧಗಾಳಿ ಇಲ್ಲದ ಹಳ್ಳಿಯೊಂದರಲ್ಲಿ ಜನಿಸಿದ ತನ್ನ ಅತೀವ ಓದಿನ ಹವ್ಯಾಸದಿಂದ ಸ್ವತಃ ತಾನೇ ಬರೆಯತೊಡಗಿದ ಮೊದಮೊದಲು ಬರೆದ ಬರಹವನ್ನ ಬಚ್ಚಿಟ್ರು ಈಗ ಹಲವು ಪ್ರಶಸ್ತಿಗಳೊಂದಿಗೆ ಸಾಹಿತಿಯಾಗಿ, ಪತ್ರಕರ್ತರಾಗಿ, ದಿಗ್ಗಜ ಬರಹಗಾರರೊಂದಿಗೆ ಗುರುತಿಸಿಕೊಂಡಿರುವ ವ್ಯಕ್ತಿ ಇವರು. ಇವರ್ಯಾರು ಅನ್ನುವ ಕುತೂಹಲ ನಿಮಗೂ ಇದೆಯಲ್ವೇ? ಬನ್ನಿ. ಇವರ ಹೆಸರು ಹಂಝ ಮಲಾರ್. ದಕ್ಷಿಣ ಕನ್ನಡ ಜಿಲ್ಲೆಯ ಪಾವೂರು ಗ್ರಾಮದ ಮಲಾರ್ ಅರಸ್ತಾನ ಎಂಬಲ್ಲಿ ಜನಿಸಿದ್ರು. ತಂದೆ ಪಿ ಎಂ ಅಬ್ದುಲ್ ಖಾದರ್, ತಾಯಿ ಸಾರಮ್ಮ. ಕೃಷಿ ಪ್ರಧಾನ ಕುಟುಂಬದಲ್ಲಾಗ್ಲಿ ಅಥವಾ ಊರಿನಲ್ಲಾಗ್ಲಿ ಸಾಹಿತ್ಯದ ಬಗ್ಗೆ ಆಸಕ್ತಿ ಬಿಡಿ, ಓದಿದವರ ಸಂಖ್ಯೆಯ ಬಹಳ ವಿರಳವಾಗಿತ್ತು. ತಮ್ಮ ತಂದೆ ತರ್ತಿದ್ದ ದಿನಪತ್ರಿಕೆಗಳನ್ನೇ ಓದುವ ಮೂಲಕ ಓದುವ ಹವ್ಯಾಸ ಬೆಳೆಸಿಕೊಂಡ ಇವರು ಮೆಲ್ಲ ಮೆಲ್ಲನೆ ಸಾಹಿತ್ಯ ಲೋಕದತ್ತ ಆಕರ್ಷಿತರಾದರು. ಮೊದಮೊದಲು ತಾವೇ ಕತೆ ರಚಿಸಿದ್ರು, ಅದನ್ನ ಯಾರಿಗೂ ತೋರಿಸದೆ ಮುಚ್ಚಿಡ್ತಿದ್ರು. ಅವರಿದ್ದ ಹಳ್ಳಿಯಲ್ಲಿ ಓದಿ ಅಭಿಪ್ರಾಯ ತಿಳಿಸುವಷ್ಟು ವಿದ್ಯಾವಂತರು ಇರ್ಲಿಲ್ಲ ಬಿಡಿ. ಅರಸ್ತಾನವೆಂಬ ಊರಿನ ಪ್ರಥಮ ಪದವೀಧರ ಇವರೇ. ಆದರೂ ಧೈರ್ಯ ವಹಿಸಿ ಪತ್ರಿಕೆಗಳಿಗೆ ಕಳಿಸಿದಾಗ ಹಿಂದಿರುಗಿದ್ದೇ ಹೆಚ್ಚು. ಆದರೆ ಮೊಟ್ಟ ಮೊದಲ ಬಾರಿಗೆ ತೌಬಾ ಎಂಬ ಕಥೆಯು ಪಟ್ಟಾಂಗ ಎಂಬ ಪತ್ರಿಕೆಯಲ್ಲಿ ಪ್ರಕಟಗೊಂಡಾಗ ಇವರ ಬರವಣಿಗೆಯ ಕನಸು ಮತ್ತೆ ಚಿಗುರಿತು. ಆಕಾಶವಾಣಿಯಲ್ಲಿ ತಮ್ಮ ಕತೆ ಮೊದಲ ಬಾರಿಗೆ ಓದಿ ಅದು ಬಿತ್ತರಗೊಂಡಾಗ ಇಡೀ ಊರು ಕೇಳಿ ಸಂಭ್ರಮಿಸಿದ್ದನ್ನ ಅವರು ಸದಾ ನೆನಪಿಸಿಕೊಳ್ತಾರೆ. ಕನ್ನಡದ ಜೊತೆಗೆ ಸ್ಥಳೀಯ ಭಾಷೆಗಳಾದ ತುಳು ಹಾಗೂ ಬ್ಯಾರಿ ಭಾಷೆಯಲ್ಲಿ ಸಾಹಿತ್ಯ ರಚಿಸಿದ್ದು ಇವರ ಹೆಗ್ಗಳಿಕೆ. ಅತ್ಯಂತ ಸರಳ ವ್ಯಕ್ತಿತ್ವದ ಹಂಝ ಮಲಾರ್ ಅವರಿಗೆ ಮುಸ್ಲಿಂ ಸಾಹಿತ್ಯ ಪ್ರಶಸ್ತಿ, ಲಂಕೇಶ್ ಪ್ರಶಸ್ತಿ, ಬ್ಯಾರಿ ಸಾಹಿತ್ಯ ಪ್ರಶಸ್ತಿ, ಅರಳು ಪ್ರಶಸ್ತಿ, ಅಜ್ಜಿ ಸಾಕಿದ ಪುಳ್ಳಿ ಕಥಾ ಸಂಕಲನಕ್ಕೆ ಭಟ್ಕಳ ಸೈಯದ್ ಜಮೀರುಲ್ಲಾ ಶರೀಫ್ ಪ್ರತಿಷ್ಠಾನ ಪ್ರಶಸ್ತಿ, ಹೆಬ್ಬಗೋಡಿ ಗೋಪಾಲ ದತ್ತಿ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಸಾಹಿತ್ಯ ಪ್ರಶಸ್ತಿ, ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಸವಿತ್ರ ಮಿತ್ರ ಮಾಸಿಕದ ವತಿಯಿಂದ ಕರುನಾಡ ಸೌರಭ ಪ್ರಶಸ್ತಿ, ಕ್ಯಾಪ್ಟನ್ ಮೀಡಿಯಾ ಮೇಕರ್ಸ್ ವತಿಯಿಂದ ಬ್ಯಾರಿ ಮುತ್ತು ಪ್ರಶಸ್ತಿ, ಸಾಧನಾ ರಾಷ್ಟ್ರೀಯ ಯುವ ಪ್ರಶಸ್ತಿ, ಬ್ಯಾರಿ ಕ್ಷೇತ್ರದ ಸಾಧನೆಗಾಗಿ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಮಾಧ್ಯಮ ಕ್ಷೇತ್ರದ ಸಾಧನೆಗಾಗಿ ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ದತ್ತಿನಿಧಿ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ದೊರೆತಿವೆ. ಹೊಸ ಬರಹಗಾರರನ್ನ ಬರೆಯಲು ಉತ್ತೇಜಿಸುವ, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಅಗತ್ಯ ಮಾಹಿತಿಗಳನ್ನ, ಪುಸ್ತಕಗಳನ್ನ ಒದಗಿಸುವ ಇವರು ಸ್ನೇಹಜೀವಿ. ತನ್ನ ಜೊತೆಗೆ ಇತರರು ಬೆಳೆಯಬೇಕು ಎನ್ನುವ ಹಂಬಲ ಹೊತ್ತಿರುವ ಹಂಝ ಮಲಾರ್ ಪ್ರಸ್ತುತ ವಾರ್ತಾಭಾರತಿ ಪತ್ರಿಕೆಯಲ್ಲಿ ದುಡಿಯುತ್ತಿದ್ದಾರೆ. ಶಿಕ್ಷಣ ಎಂಬುದು ಕಗ್ಗಂಟಾಗಿದ್ದ ಹಳ್ಳಿಯಲ್ಲಿ ಜನಿಸಿದ ಹಂಝ ಮಲಾರ್ ಅವರ ಸ್ವಂತ ಮತ್ತು ಸಂಪಾದಿತ ಕೃತಿಗಳ ಸಂಖ್ಯೆ ಬರೋಬ್ಬರಿ ನಲವತ್ತೇಳು. ಇವರ ಸಾಹಿತ್ಯ ಸೇವೆ ಹೀಗೆಯೇ ಮುಂದುವರಿಯಲಿ, ಇನ್ನಷ್ಟು ಉತ್ತಮ ಕೃತಿಗಳು ಇವರಿಂದ ಹೊರಬರಲಿ ಎಂದು Kannada Muslim Okkuta ವು ಹಾರ್ದಿಕವಾಗಿ ಹಾರೈಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.